ನಾನು ಶಿವಮೊಗ್ಗದ ಒಂದು ಹುಡುಗಿ ಬಗ್ಗೆ ಹೇಳ್ತೇನೆ. ಇಲ್ಲಿ ಶಿವಮೊಗ್ಗದ ಮಕ್ಕಳಿದಾರ ಸರ್ ಯಾರಾದರೂ? ಹ್ಯಾಂಡ್ಸ್ ರೈಸ್ ಮಾಡಿ. ಕಂಗ್ರಾಚುಲೇಷನ್ ನಿಮಗೆ, ತುಂಬಾ ನಿಮ್ಮ ಬಗ್ಗೆ ಹೆಮ್ಮೆ ಪಡ್ಕೋತೇನೆ. ನಿಮ್ಮ ಊರಿನ ಒಂದು ಹುಡುಗಿ ಕತೆ ಹೇಳ್ತೇನೆ ಸರ್, ಕೈ ಕೆಳಗೆ ಮಾಡಿ. ರಾಮಕೃಷ್ಣಾಶ್ರಮ ಶಾಲೆ ಅಂತ ಬಹಳ ಪ್ರಸಿದ್ಧವಾದ ಶಾಲೆ ಇದೆ ಶಿವಮೊಗ್ಗದಲ್ಲಿ. ನಾನು ಪ್ರತಿ ವರ್ಷ ತರಬೇತಿಗಂತ ಅಲ್ಲಿ ಹೋಗ್ತೇನೆ. SSLC ಮಕ್ಕಳನ್ನು ಅಡ್ರೆಸ್ ಮಾಡ್ತೇನೆ. ಫುಲ್ ಡೇ ವರ್ಕ್ಶಾಪ್ ಅದು, ಪ್ರತಿ ವರ್ಷ ಹೋಗ್ತೇನೆ. ಅಲ್ಲಿ 10ನೇ ತರಗತಿಯ ಮಕ್ಕಳನ್ನು ಅಡ್ರೆಸ್ ಮಾಡಿಕೊಂಡು ಲಂಚ್ ಬ್ರೇಕ್ ಅಂತ ಹೊರಗೆ ಬರ್ತಾ ಇದ್ದೇನೆ. ಶಾಲೆ ಹೊರಗಡೆ ದೊಡ್ಡ ಫ್ಲೆಕ್ಸ್ ಅನ್ನು ಹಾಕಿದ್ದಾರೆ. ಆ ಫ್ಲೆಕ್ಸ್ನ ಮುಂದೆ ಒಬ್ಬಳು ಹುಡುಗಿ ಕಣ್ಣು ದೊಡ್ಡದು ಮಾಡಿ ನಿಂತ್ಕೊಂಡಿದ್ದಾಳೆ. ನಾನು ಕೇಳಿದೆ, ಯಾಕೆ ಮಗ ಅಲ್ಲಿ ನಿಂತ್ಕೊಂಡಿದ್ಯಾ, ಯಾಕೆ ನಿಂತ್ಕೊಂಡಿದ್ಯಾ? ಆ ಹುಡುಗಿ ಹೇಳ್ತಾಳೆ, ಸರ್ 625 ಮಾರ್ಕ್ಸ್ ಅಲ್ಲಿ 625 ಮಾರ್ಕ್ಸ್ ಬಂದ್ರೆ ಮಾತ್ರ ನಮ್ಮ ಫೋಟೋ ಹಾಕ್ತಾರೆ ಸರ್, ಇಲ್ಲ ಫೋಟೋ ಹಾಕೋದಿಲ್ಲ, ಫ್ಲೆಕ್ಸ್ ನನ್ನ ಫೋಟೋ ಬೇಕು ಅಂತ ಡ್ರೀಮ್ ಸ್ಟಾರ್ಟ್ ಆಗಿದೆ. ಮಾಡ್ಬೇಕು ಸರ್, ನಾನು ಮಾಡ್ಬೇಕು ಸರ್, ಮಾಡಬೇಕು ನಾನು. ಅವಳ ಹೆಸರು ತಕೊಂಡೆ ನಾನು, ನನ್ನ ನಂಬರನ್ನ ಕೊಟ್ಟೆ ಅವಳಿಗೆ, ತಲೆ ಮೇಲೆ ಕೈ ಇಟ್ಟು ಬ್ಲೆಸ್ ಮಾಡಿದೆ, ಕಳಿಸ್ಕೊಟ್ಟೆ ಅವಳನ್ನ. ನಂಗೆ ಪ್ರತಿ ವಾರಕ್ಕೆ ಹುಡುಗಿ ಫೋನ್ ಬರ್ತಿತ್ತು, ಸರ್ ಬ್ಲೆಸ್ ಮಾಡಿ ಓದ್ತಾ ಇದ್ದೇನೆ, ಬ್ಲೆಸ್ ಮಾಡಿ ಓದ್ತಾ ಇದ್ದೇನೆ, ಬ್ಲೆಸ್ ಮಾಡಿ. ಡಿಸೆಂಬರ್ ತನಕ she was calling me. ಆದ್ರೆ ಡಿಸೆಂಬರ್ ನಂತರ ನಂಗೆ ಅವಳ ಕಾಲ್ ಬರಲಿಲ್ಲ. ತಲೆ ಮೇಲೆ ಕೈ ಇಟ್ಟೆ, ಬ್ಲೆಸ್ ಮಾಡಿದೆ, ಕಳಿಸ್ಕೊಟ್ಟೆ ಅವಳನ್ನು. ಡಿಸೆಂಬರ್ ತನಕ she was calling me every week, every Saturday evening she was calling me. ಆದ್ರೆ ಡಿಸೆಂಬರ್ ನಂತರ ಅವಳ ಕಾಲ್ ಬರಲಿಲ್ಲ ನಂಗೆ. ಯಾಕೆ ಕಾಲ್ ಬಂದಿಲ್ಲ ನಂಗೆ ಗೊತ್ತಿಲ್ಲ. ಅವಳು ಕಾಲ್ ಮಾಡೋದನ್ನ ಬಿಟ್ಲು. ನಾನು ಹೇಳಿದೆ ಉತ್ಸಾಹ ಕಳ್ಕೊಂಡಿರ್ಬೇಕು, ಅಥವಾ ಡಿಸಪಾಯಿಂಟ್ ಆಗಿರ್ಬೇಕು, ಅಥವಾ ಅವಳು ರ್ಯಾಂಕ್ನಿಂದ ಹಿಂದೆ ಬಂದಿರಬೇಕು ಅಂತ ತಿಳ್ಕೊಂಡೆ ನಾನು. ಬಟ್ ರಿಸಲ್ಟ್ ಬಂದಾಗ ನಾನು ಪೇಪರ್ ನೋಡ್ತೇನೆ, ಎಲ್ಲ ಪತ್ರಿಕೆ ಫ್ರಂಟ್ ಪೇಜಲ್ಲಿ ಅವಳ ಫೋಟೋ ಇದೆ. 625 marks, 625, she is the topper in Karnataka. ಬಹಳ ಅದ್ಭುತ, ಬಹಳ ಅದ್ಭುತ. ನಾನು ಅವಳ ಪ್ರಿನ್ಸಿಪಾಲಿಗೆ ಫೋನ್ ಮಾಡಿ ಕೇಳಿದೆ, ಸರ್ ಯಾಕೆ ಅವಳು ನನಗೆ ಡಿಸೆಂಬರ್ ನಂತರ ಕಾಲ್ ಮಾಡಿಲ್ಲ? ಡಿಸೆಂಬರ್ ತನಕ ಕಾಲ್ ಮಾಡ್ತಿದ್ಲು ಸರ್, ಆಮೇಲೆ ಕಾಲ್ ಮಾಡಿಲ್ಲ ಯಾಕೆ? ಕೇಳಿ ಬಹಳ ಅದ್ಭುತ ಇದೆ. ನನಗೆ ಅವಳ ಪ್ರಿನ್ಸಿಪಾಲ್ ಹೇಳ್ತಾರೆ, ಸರ್ ಒಂದು ದುರಂತ ಆಗಿದೆ ಗೊತ್ತಾ ನಿಮ್ಗೆ, ಟ್ರಾಜಿಡಿ ಆಗಿದೆ ಗೊತ್ತಾ ನಿಮ್ಗೆ? ಯಾವ ಟ್ರಾಜಿಡಿ ಅಂತ ಹೇಳಿದ್ರೆ, ಅವಳಪ್ಪ ಸರ್ಜನ್ ಆಗಿದ್ದಾರೆ ಶಿವಮೊಗ್ಗದಲ್ಲಿ, ಬಹಳ ಫೇಮಸ್ ಸರ್ಜನ್ ಅವರು. ಆಸ್ತಿ ಆಸೆಗೋಸ್ಕರ ಅವರ ಹೆಂಡತಿಯನ್ನ ಕೊಲೆ ಮಾಡಿದ್ದಾರೆ. ಅಂದ್ರೆ ಈ ಹುಡುಗಿಯ ಅಮ್ಮನ ಕೊಲೆ ಆಗಿದೆ. ಕೊಲೆಯಾದು ಮಾತ್ರ ಅಲ್ಲ, ಆ ಪುಣ್ಯಾತ್ಮ ಹೆಂಡತಿ ಹಣವನ್ನ ಕಾರಲ್ಲಿ ಹಾಕೊಂಡು ಹಾಸ್ಟೆಲ್ನ ಬಾಗಿಲು ಬಡದಿದ್ದಾರೆ. ಈ ಮಗಳನ್ನ ಕಾರಲ್ಲಿ ಕೂರಿಸ್ಕೊಂಡು ಇಡೀ ರಾತ್ರಿ ಶಿವಮೊಗ್ಗದಲ್ಲಿ ಏನೆಲ್ಲ ಬೇಕು ಮಗಳ ಎಲ್ಲ ತಕೋ ತೆಕೋ ತೆಕೋ ಅಂತ ತಿನ್ನಿಸಿದ್ದಾರೆ. ಹಿಂದೆ ಕಾರ್ನ ಡಿಕ್ಕಿಯಲ್ಲಿ ಅಮ್ಮನ ಹೆಣ ಇದೆ, ಮಗಳಿಗೆ ಗೊತ್ತಿಲ್ಲ. ಬೆಳಿಗ್ಗೆ ತನಕ ಮಗಳಿಗೆ ಅಪ್ಪ ಏನೆಲ್ಲ ಬೇಕೋ ಎಲ್ಲವನ್ನ ತೆಗೆಸ್ಕೊಟ್ಟಿದ್ದಾರೆ. ಬೆಳಿಗ್ಗೆ ಪೊಲೀಸರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಡಾಕ್ಟರನ್ನ. ಇವಳಿಗೆ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಡಿಸೆಂಬರ್ ಆಗಿರ್ತಕ್ಕಂಥ ಘಟನೆ ಇದು. ಪರೀಕ್ಷೆ 3 ತಿಂಗಳಿದೆ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ. ಏನ್ ಮಾಡಬೇಕು?
ಏನ್ ಮಾಡಬೇಕು? ಅಜ್ಜಿ ಬಂದು ಅವಳಿಗೆ ಹೆಲ್ಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹೊಟ್ಟೆಪಾಡು ನೋಡ್ಕೊಳ್ತಾರೆ, ಒಳ್ಳೆ ಫುಡ್ಡನ್ನು ಕೊಡ್ತಾಳೆ, ಸಪೋರ್ಟ್ ಮಾಡಲಿಕ್ಕೆ ಅಜ್ಜಿ ಸ್ಟಾರ್ಟ್ ಮಾಡ್ತಾರೆ. ನನಗೆ ಆ ಹುಡುಗಿ ಹೇಳ್ತಾಳೆ, ಸರ್ ನನಗೆ 3 ದಿವಸ ಓದ್ಲಿಕ್ಕೆ ಆಗಿರ್ಲಿಲ್ಲ, ಪ್ರತಿ ಸಲ ಪುಸ್ತಕವನ್ನ ಬಿಡಿಸಿ ಓದ್ಲಿ ಸ್ಟಾರ್ಟ್ ಮಾಡಿದಾಗ ನನಗೆ ಅಮ್ಮನ ಮುಖ ಕಣ್ಣ ಮುಂದೆ ಬರ್ತಿ ಸರ್, ಓದ್ಲಿಕ್ಕಾಗಿಲ್ಲ, ಓದ್ಲಿಕ್ಕಾಗಿಲ್ಲ, ಓದ್ಲಿಕ್ಕಾಗಿಲ್ಲ ಸರ್. ಆದರೆ ಯಾವಾಗ ನಾನು ಒಂದು ಕೆಲಸ ಮಾಡಿದೆ, ಯಾವ ಕೆಲಸ ಅಂತ ಹೇಳಿದ್ರೆ ಅಮ್ಮನ ಫೋಟೋವನ್ನ ದೇವರ ಫೋಟೋ ಪಕ್ಕ ಇಟ್ಕೊಂಡೆ. ಅವಳು ಹೇಳಿದ ಮಾತು ನಂಗೆ, ಪ್ರತಿದಿನ ದೇವರಿಗೆ ನಮಸ್ಕಾರ ಮಾಡುವಾಗ ಅಮ್ಮನಿಗೆ ನಮಸ್ಕಾರ ಮಾಡಿ ಓದ್ಲಿ ಸ್ಟಾರ್ಟ್ ಮಾಡಿದೆ. ಮತ್ತೆ ನಂಗೆ ಅಮ್ಮ ತೊಂದರೆ ಕೊಡಲಿಲ್ಲ, ಪ್ರೇರಣೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್. ಅದ್ಭುತ ಅದ್ಭುತ ಓದಿದ್ದು ಸರ್. ಇವತ್ತು ನಾನು 625 ಮಾರ್ಕ್ಸ್ ತಗೊಂಡಿದ್ದೇನೆ. ನನ್ನ ರೆಕಾರ್ಡನ್ನು ನಾನು ನನ್ನ ಅಮ್ಮನಿಗೆ ಡೆಡಿಕೇಟ್ ಮಾಡ್ತೇನೆ. ಗ್ರೇಟಾ? ಮುಂದೆ ಏನು ಮಾಡ್ತೀಯ ಮಗಳೇ ಅಂತ ಕೇಳಿದಾಗ, ನಂಗೆ ಡಾಕ್ಟರ್ ಆಗಬೇಕು ಸರ್, ನಂಗೆ ಸರ್ಜನ್ ಆಗಬೇಕು ಸರ್. ಯಾಕೆ ಸರ್ಜನ್ ಆಗಬೇಕು ಅಂದ್ರೆ ನನಗೆ ಅಪ್ಪನ ಮೇಲೆ ಸೇಡು ತೀರಿಸ್ಕೊಳ್ಬೇಕಾಗಿದೆ. ಆ ಹುಡುಗಿ ಹೇಳಿದ ಮಾತು ನನಗೆ. ಮೊನ್ನೆ ಮೊನ್ನೆ ನೀಟ್ ಎಕ್ಸಾಮ್ ಆಗಿದೆ, ಒಳ್ಳೆ ಸ್ಕೋರ್ ಅವಳು ತಕೊಂಡಿದ್ದಾಳೆ, ಅವಳು ಖಂಡಿತವಾಗಿ ಸರ್ಜನ್ ಆಗ್ತಾಳೆ. ಪುಟ್ಟ ಹುಡುಗಿ, 5 ಅಡಿ 4 ಇಂಚು ಹೈಟಿನ ಪುಟ್ಟ ಹುಡುಗಿ ಸರ್, ಈ ಮಿರಾಕಲ್ ಮಾಡ್ಲಿಕ್ಕೆ ಹೊರಟಿದ್ದಾಳೆ. ನಂಗೆ ಬಹಳ ಅದ್ಭುತ, ಬಹಳ ಅದ್ಭುತ ಅಂತ ಅನಿಸ್ತು. ಇಂಥ ಮಕ್ಕಳು ನಂಗೆ ಪ್ರೇರಣೆ ಕೊಡ್ತಾರೆ.